ಓಂ ಶಾಂತಿ. ದಿನಾಂಕ ಹನ್ನೊಂದು ಎರಡು ಇಪ್ಪತ್ನಾಲ್ಕು, ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ. ರಿವೈಸ್ ದಿನಾಂಕ ಇಪ್ಪತ್ನಾಲ್ಕು ಎರಡು ತೊಂಬತ್ತೆಂಟು, ಮಧುಬನ. ತಂದೆಯೊಂದಿಗೆ, ಸೇವೆಯೊಂದಿಗೆ ಹಾಗೂ ಪರಿವಾರದೊಂದಿಗೆ ಪ್ರೇಮ ಇಟ್ಟುಕೊಳ್ಳಿ, ಆಗ ಶ್ರಮದಿಂದ ಬಿಡುಗಡೆ ಹೊಂದುತ್ತೀರಾ. ಇಂದು ನಾಲ್ಕು ದಿಕ್ಕಿನ ಮಕ್ಕಳು ತನ್ನ ತಂದೆಯ ಜಯಂತಿಯನ್ನು ಆಚರಿಸುವುದಕ್ಕಾಗಿ ಬಂದಿದ್ದಾರೆ. ಸಮ್ಮುಖದಲ್ಲಿ ಕುಳಿತಿರಲಿ, ಆಕಾರಿ ರೂಪದಲ್ಲಿ ತಂದೆಯ ಮುಂದಿರಲಿ, ತಂದೆ ಎಲ್ಲ ಮಕ್ಕಳನ್ನು ನೋಡುತ್ತಿದ್ದಾರೆ. ಒಂದು ಕಡೆ ಮಿಲನ ಆಚರಿಸುವ ಖುಷಿಯಿದೆ, ಮತ್ತೊಂದು ಕಡೆ ಸೇವೆಯ ಹುಮ್ಮಸ್ಸು ಉತ್ಸಾಹವಿದೆ. ಅತ್ಯಂತ ಬೇಗ ಬಾಪ್ತಾದರವರನ್ನು ಪ್ರತ್ಯಕ್ಷ ಮಾಡಬೇಕು ಎಂದು ಬಾಪ್ದಾದ ನಾಲ್ಕು ಕಡೆಯ ಮಕ್ಕಳನ್ನು ನೋಡುತ್ತಾ ಸಹಸ್ರಾರು ಕೋಟಿ ಶುಭಾಶಯ ನೀಡುತ್ತಿದ್ದಾರೆ. ಹೇಗೆ ಮಕ್ಕಳು ತಂದೆಯ ಜಯಂತಿಯನ್ನು ಆಚರಿಸುವುದಕ್ಕಾಗಿ ಮೂಲೆ ಮೂಲೆಯಿಂದ ದೂರ ದೂರದಿಂದ ಬಂದಿದ್ದಾರೆ. ಬಾಪ್ದಾದ ಸಹ ಮಕ್ಕಳ ಜನ್ಮದಿನವನ್ನು ಆಚರಿಸಲು ಬಂದಿದ್ದಾರೆ. ಎಲ್ಲರಿಗಿಂತ ದೂರ ದೇಶದವರು ಯಾರು? ತಂದೆಯೋ ಅಥವಾ ತಾವೋ? ನಾವು ಬಹಳ ದೂರದಿಂದ ಬಂದಿದ್ದೇವೆ ಎಂದು ತಾವು ಹೇಳುತ್ತೀರ. ಆದರೆ ನಾನು ನಿಮಗಿಂತಲೂ ದೂರ ದೇಶದಿಂದ ಬಂದಿದ್ದೇನೆ ಎಂದು ತಂದೆ ಹೇಳುತ್ತಾರೆ. ಆದರೆ ನಿಮಗೆ ಸಮಯ ಹಿಡಿಸುತ್ತದೆ, ತಂದೆಗೆ ಸಮಯ ಹಿಡಿಸುವುದಿಲ್ಲ. ನೀವೆಲ್ಲರೂ ವಿಮಾನ ಅಥವಾ ಟ್ರೈನ್ ತೆಗೆದುಕೊಳ್ಳಬೇಕಾಗುತ್ತದೆ, ತಂದೆ ಕೇವಲ ರಥವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಅಂದ ಮೇಲೆ ಕೇವಲ ತಾವು ತಂದೆಯದ್ದನ್ನು ಆಚರಿಸಲು ಬಂದಿದ್ದೀರಾ ಎಂದಲ್ಲ. ಆದರೆ ತಂದೆಯು ಆದಿ ಜೊತೆಗಾರ ಬ್ರಾಹ್ಮಣ ಆತ್ಮರು ಜನ್ಮದ ಜೊತೆಗಾರ ಮಕ್ಕಳ ಜನ್ಮದಿನವನ್ನು ಆಚರಿಸಲು ಬಂದಿದ್ದಾರೆ. ಏಕೆಂದರೆ ತಂದೆ ಒಬ್ಬರೇ ಅವತರಿತರಾಗುವುದಿಲ್ಲ. ಆದರೆ ಬ್ರಹ್ಮ ಬ್ರಾಹ್ಮಣ ಮಕ್ಕಳ ಜೊತೆಯಲ್ಲಿ ದಿವ್ಯ ಜನ್ಮ ತೆಗೆದುಕೊಳ್ಳುತ್ತಾರೆ, ಅಂದರೆ ಅವತರಿತರಾಗುತ್ತಾರೆ. ಬ್ರಾಹ್ಮಣರ ಹೊರತಾಗಿ ಯಜ್ಞದ ರಚನೆಯನ್ನು ಒಬ್ಬ ತಂದೆ ಮಾಡಲು ಸಾಧ್ಯವಿಲ್ಲ. ಅಂದ ಮೇಲೆ ಯಜ್ಞವನ್ನು ರಚಿಸಿದರು, ಬ್ರಹ್ಮನ ಮುಖಾಂತರ ಬ್ರಾಹ್ಮಣರನ್ನು ರಚಿಸಿದರು. ಆದ್ದರಿಂದ ತಮ್ಮೆಲ್ಲರ ಜನ್ಮವಾಗಿದೆ. ಅಂದ ಮೇಲೆ ಎರಡು ವರ್ಷದವರಾಗಿರಲಿ, ಎರಡು ತಿಂಗಳವರಾಗಿರಲಿ, ಆದರೆ ತಮ್ಮೆಲ್ಲರಿಗೂ ಸಹ ದಿವ್ಯ ಬ್ರಾಹ್ಮಣ ಜನ್ಮದ ಶುಭಾಶಯಗಳು. ಎಷ್ಟು ಈ ದಿವ್ಯವಾದ ಜನ್ಮ ಶ್ರೇಷ್ಠವಾಗಿದೆ. ತಂದೆಯೂ ಸಹ ಪ್ರತಿಯೊಬ್ಬರೂ ದಿವ್ಯ ಜನ್ಮಧಾರಿ ಬ್ರಾಹ್ಮಣಾತ್ಮಗಳ ಭಾಗ್ಯದ ನಕ್ಷತ್ರ ಹೊಳೆಯುತ್ತಿರುವುದನ್ನು ನೋಡಿ ಹರ್ಷಿತರಾಗುತ್ತಾರೆ. ಹಾಗೂ ವ ವಜ್ರ ಸಮಾನ ಜೀವನವುಳ್ಳ ಬ್ರಾಹ್ಮಣ ಮಕ್ಕಳೇ ವಾಹ್ ಎಂಬುದೇ ಹಾಡನ್ನು ಸದಾ ಹಾಡುತ್ತಿರುತ್ತಾರೆ. ವಾಹ್ ವಾಹ್ ಆಗಿದ್ದೀರಾ ಅಲ್ಲವೇ? ತಂದೆ ಮಕ್ಕಳನ್ನು ಮಹಿಮಾ ಯೋಗ್ಯರನ್ನಾಗಿ ಮಾಡಿದ್ದಾರೆ. ಈ ಅಲೌಕಿಕ ಜನ್ಮ ತಂದೆಯದ್ದೂ ಸಹ ಭಿನ್ನವಾಗಿದೆ. ಅಂದ ಮೇಲೆ ತಾವು ಮಕ್ಕಳದ್ದು ಸಹ ಭಿನ್ನ ಹಾಗೂ ಪ್ರಿಯವಾಗಿದೆ. ಇವರೊಬ್ಬರೇ ತಂದೆಯ ಜನ್ಮ ಅಥವಾ ಜಯಂತಿ ಯಾವ ರೀತಿ ಇದೆ ಎಂದರೆ ಮತ್ಯಾರದ್ದೂ ಸಹ ಈ ರೀತಿಯ ಜನ್ಮದಿನ ಆಗಿಲ್ಲ, ಆಗುವುದೂ ಇಲ್ಲ. ನಿರಾಕಾರ ಹಾಗೂ ನಂತರ ದಿವ್ಯ ಜನ್ಮ. ಅನ್ಯ ಎಲ್ಲ ಆತ್ಮಗಳ ಜನ್ಮ ತಮ್ಮ ತಮ್ಮ ಸಾಕಾರ ಶರೀರದಲ್ಲಾಗುತ್ತದೆ. ಆದರೆ ನಿರಾಕಾರ ತಂದೆಯ ಜನ್ಮ ಪರಕಾಯ ಪ್ರವೇಶದಿಂದ ಆಗುತ್ತದೆ. ಇಡೀ ಕಲ್ಪದಲ್ಲಿ ಆ ರೀತಿ ಈ ವಿಧಿಯಿಂದ ಯಾರದ್ದಾದರೂ ಜನ್ಮ ಆಗಿದೆಯೇ? ಒಬ್ಬರೇ ತಂದೆಯದ್ದು ಇಂತಹ ಭಿನ್ನ ಜನ್ಮದಿನವಾಗುತ್ತದೆ. ಯಾವುದನ್ನು ಶಿವಜಯಂತಿಯ ರೂಪದಲ್ಲಿ ಭಕ್ತರೂ ಸಹ ಆಚರಿಸಲು ಬರುತ್ತಾರೆ. ಆದ್ದರಿಂದ ಈ ದಿವ್ಯ ಜನ್ಮದ ಮಹತ್ವವನ್ನು ತಾವು ತಿಳಿದಿದ್ದೀರ, ಭಕ್ತರೂ ಸಹ ತಿಳಿದುಕೊಂಡಿಲ್ಲ. ಆದರೆ ಏನನ್ನು ಕೇಳಿದ್ದಾರೋ ಅದೇ ಪ್ರಮಾಣದಲ್ಲಿ ಶ್ರೇಷ್ಠಾತಿ ಶ್ರೇಷ್ಠವೆಂದು ತಿಳಿದು ಆಚರಿಸುತ್ತಾ ಬಂದಿದ್ದಾರೆ. ತಾವು ಮಕ್ಕಳು ಕೇವಲ ಆಚರಿಸುವುದಿಲ್ಲ, ಆದರೆ ಆಚರಿಸುವುದರ ಜೊತೆಯಲ್ಲಿ ಸ್ವಯಂವನ್ನು ತಂದೆ ಸಮಾನ ಮಾಡಿಕೊಳ್ಳುತ್ತೀರ ಸಹ. ಅಲೌಕಿಕ ದಿವ್ಯ ಜನ್ಮದ ಮಹತ್ವವನ್ನು ತಿಳಿದಿದ್ದೀರ. ಮತ್ಯಾರದ್ದೂ ಸಹ ತಂದೆಯ ಜೊತೆಯಲ್ಲಿ ಮಕ್ಕಳ ಜನ್ಮ ಜೊತೆ ಜೊತೆಗೆ ಆಗುವುದಿಲ್ಲ. ಆದರೆ ಶಿವ ಜಯಂತಿ ಅಂದರೆ ತಂದೆಯ ದಿವ್ಯ ಜನ್ಮದ ಜೊತೆಯಲ್ಲಿ ಮಕ್ಕಳದ್ದು ಸಹ ಜನ್ಮವಾಗಿದೆ. ಆದ್ದರಿಂದ ಡೈಮಂಡ್ ಜೂಬ್ಲಿ ಆಚರಿಸಿದ್ದೀರಾ ಅಲ್ಲವೇ? ಅಂದ ಮೇಲೆ ತಂದೆಯ ಜೊತೆಯಲ್ಲಿ ಮಕ್ಕಳದ್ದು ಸಹ ದಿವ್ಯ ಜನ್ಮವಾಗಿದೆ. ಕೇವಲ ಇದೇ ಜಯಂತಿಯನ್ನು ವಜ್ರ ಸಮಾನ ಜಯಂತಿ ಎನ್ನುತ್ತೀರ. ಆದರೆ ವಜ್ರ ಸಮಾನ ಜಯಂತಿಯನ್ನು ಆಚರಿಸುತ್ತಾ ಸ್ವಯಂ ಸಹ ವಜ್ರ ಸಮಾನ ಜೀವನದಲ್ಲಿ ಬರುತ್ತೀರ. ಈ ರಹಸ್ಯವನ್ನು ಎಲ್ಲ ಮಕ್ಕಳು ಚೆನ್ನಾಗಿ ತಿಳಿದು ಇದ್ದೀರ ಹಾಗೂ ಅನ್ಯರಿಗೂ ಸಹ ತಿಳಿಸುತ್ತಿರುತ್ತೀರ. ಮಕ್ಕಳು ತಂದೆಯ ದಿವ್ಯ ಜನ್ಮದ ಮಹತ್ವವನ್ನು ಎಷ್ಟು ಹುಮ್ಮಸ್ಸು ಉತ್ಸಾಹದಿಂದ ಆಚರಿಸುತ್ತಿರುತ್ತಾರೆ ಎಂಬುದರ ಸಮಾಚಾರವನ್ನು ಬಾಪ್ದಾದ ಕೇಳುತ್ತಿರುತ್ತಾರೆ, ನೋಡುತ್ತಲೂ ಇರುತ್ತಾರೆ. ಬಾಪ್ದಾದ ನಾಲ್ಕು ದಿಕ್ಕಿನ ಸೇವಾಧಾರಿ ಮಕ್ಕಳಿಗೆ ಧೈರ್ಯದ ಪ್ರತಿಫಲದಲ್ಲಿ ಸಹಯೋಗ ಕೊಡುತ್ತಿರುತ್ತಾರೆ. ಮಕ್ಕಳ ಧೈರ್ಯ ಹಾಗೂ ತಂದೆಯ ಸಹಯೋಗವಿದೆ.
ಇತ್ತೀಚೆಗೆ ಬಾಪ್ತಾದರವರ ಬಳಿ ಎಲ್ಲ ಮಕ್ಕಳದ್ದು ಒಂದೇ ಸ್ನೇಹದ ಸಂಕಲ್ಪ ಪದೇ ಪದೇ ಬರುತ್ತದೆ. ಈಗ ತಂದೆ ಸಮಾನ ಅತ್ಯಂತ ಬೇಗ ಆಗಲೇಬೇಕು ಎಂದು. ಹೇ ಮಧುರ ಮಕ್ಕಳೇ, ಆಗಲೇಬೇಕು ಎಂದು ತಂದೆಯು ಹೇಳುತ್ತಾರೆ. ಪ್ರತಿಯೊಬ್ಬರಿಗೂ ಈ ದೃಢ ನಿಶ್ಚಯವಿದೆ. ಇನ್ನೂ ಅಂಡರ್ಲೈನ್ ಮಾಡಿಬಿಡಿ, ನಾವಾಗಲಿಲ್ಲವೆಂದರೆ ಮತ್ಯಾರು ಆಗುತ್ತಾರೆ? ನಾವೇ ಆಗಿದ್ದೆವು, ನಾವೇ ಆಗಿದ್ದೇವೆ ಮತ್ತು ನಾವೇ ಪ್ರತಿ ಕಲ್ಪದಲ್ಲೂ ಆಗುತ್ತಿರುತ್ತೇವೆ. ಈ ಪರಿಪಕ್ವ ನಿಶ್ಚಯ ಇದೆಯಲ್ಲವೇ? ಡಬಲ್ ವಿದೇಶಿಯೂ ಸಹ ಶಿವ ಜಯಂತಿಯನ್ನು ಆಚರಿಸಲು ಬಂದಿದ್ದೀರಾ, ಒಳ್ಳೆಯದು. ಡಬಲ್ ವಿದೇಶಿಗಳು ಕೈಯೆತ್ತಿ. ಬಾಪ್ದಾದ ನೋಡುತ್ತಿದ್ದಾರೆ. ಡಬಲ್ ವಿದೇಶಿಗಳಿಗೆ ಯಾವುದೇ ವಿಶ್ವದ ಮೂಲೆ ಉಳಿಯಬಾರದು ಎಂಬ ಹುಮ್ಮಸ್ಸು ಉತ್ಸಾಹ ಎಲ್ಲರಿಗಿಂತ ಅಧಿಕವಾಗಿಯೇ ಇದೆ. ಭಾರತಕ್ಕಂತೂ ಸೇವೆಗಾಗಿ ಸಾಕಷ್ಟು ಸಮಯ ಸಿಕ್ಕಿದೆ ಹಾಗೂ ಭಾರತವೂ ಸಹ ಹಳ್ಳಿ ಹಳ್ಳಿಯಲ್ಲಿ ಸಂದೇಶ ಕೊಟ್ಟಿದೆ. ಆದರೆ ಡಬಲ್ ವಿದೇಶಿಗಳಿಗೆ ಭಾರತಕ್ಕಿಂತ ಸೇವೆಯ ಸಮಯ ಕಡಿಮೆ ಸಿಕ್ಕಿದೆ. ಆದರೂ ಸಹ ಹುಮ್ಮಸ್ಸು ಉತ್ಸಾಹದ ಕಾರಣದಿಂದ ಬಾಪ್ದಾದ ಅವರ ಮುಂದೆ ಸೇವೆಯ ಪ್ರಮಾಣವನ್ನು ಚೆನ್ನಾಗಿ ತಂದಿದ್ದಾರೆ ಹಾಗೂ ತರುತ್ತಿರುತ್ತಾರೆ. ಭಾರತದಲ್ಲೇನು ವರ್ತಮಾನ ಸಮಯದಲ್ಲಿ ವರ್ಗೀಕರಣದ ಸೇವೆಗಳು ಆರಂಭವಾಗಿದೆ, ಅದರ ಕಾರಣವಾಗಿಯೂ ಎಲ್ಲ ವರ್ಗಗಳಿಗೆ ಸಂದೇಶ ಸಿಗುವುದು ಸಹಜವಾಗಿದೆ. ಏಕೆಂದರೆ ಪ್ರತಿಯೊಂದು ವರ್ಗ ತನ್ನ ವರ್ಗದಲ್ಲಿ ಮುಂದುವರಿಯಲು ಬಯಸುತ್ತಾರೆ. ಹಾಗೆ ಈ ವರ್ಗೀಕರಣದ ಸಂಶೋಧನೆ ಚೆನ್ನಾಗಿದೆ. ಇದರಿಂದ ಭಾರತದ ಸೇವೆಯಲ್ಲೂ ವಿಶೇಷ ಆತ್ಮಗಳು ಬರುವುದು ಒಳ್ಳೆಯ ಹೊಳಪು ಅನಿಸುತ್ತದೆ, ಇಷ್ಟವಾಗುತ್ತದೆ ಅಲ್ಲವೇ? ವರ್ಗೀಕರಣದ ಸೇವೆ ಇಷ್ಟವಾಗುತ್ತದೆಯೇ? ವಿದೇಶದವರು ಸಹ ತನ್ನ ಒಳ್ಳೊಳ್ಳೆಯ ತಂಡವನ್ನು ಕರೆತರುತ್ತಾರೆ, ರಿಟ್ರೀಟ್ ಮಾಡಿಸುತ್ತಾರೆ. ಒಳ್ಳೆಯ ವಿಧಾನ ಇಟ್ಟುಕೊಂಡಿದ್ದೀರ. ಹೇಗೆ ಭಾರತದಲ್ಲಿ ವರ್ಗೀಕರಣದಿಂದ ಸೇವೆಯಲ್ಲಿ ಅವಕಾಶ ಸಿಕ್ಕಿದೆ, ಹಾಗೆ ಇವರುಗಳದ್ದು ಸಹ ಈ ವಿಧಿ ಬಹಳ ಚೆನ್ನಾಗಿದೆ. ಬಾಪ್ತಾದರವರಿಗೆ ಎರಡೂ ಕಡೆಯ ಸೇವೆ ಇಷ್ಟವಾಗುತ್ತದೆ, ಚೆನ್ನಾಗಿದೆ. ಜಗದೀಶ್ ಮಗು ಒಳ್ಳೆಯ ಸಂಶೋಧನೆ ಮಾಡಿದ್ದಾರೆ. ಹಾಗೂ ವಿದೇಶದಲ್ಲಿ ಈ ರಿಟ್ರೀಟ್ ಡೈಲಾಗನ್ನು ಯಾರು ಶುರು ಮಾಡಿದರು? ಎಲ್ಲರೂ ಒಟ್ಟಾರೆ ಸೇರಿ ಮಾಡಿದ್ದಾರೆ. ಭಾರತದಲ್ಲಿಯೂ ಒಟ್ಟಿಗೆ ಸೇರಿಯಂತೂ ಮಾಡಿದ್ದಾರೆ, ಆದರೂ ಸಹ ನಿಮಿತ್ತ ಆಗಿದ್ದಾರೆ. ಒಳ್ಳೆಯದು. ಪ್ರತಿಯೊಬ್ಬರಿಗೂ ತನ್ನ ಸಹಪಾಠಿಗಳ ಸಂಘಟನೆಯಲ್ಲಿ ಇಷ್ಟವಾಗುತ್ತದೆ. ಅಂದ ಮೇಲೆ ಎರಡೂ ಕಡೆಯ ಸೇವೆಯಲ್ಲಿ ಅನೇಕ ಆತ್ಮಗಳನ್ನು ಸಮೀಪ ತರುವ ಅವಕಾಶ ಸಿಗುತ್ತದೆ. ಫಲಿತಾಂಶ ಚೆನ್ನಾಗನಿಸುತ್ತದೆ ಅಲ್ಲವೇ? ರಿಟ್ರೀಟ್ನ ಫಲಿತಾಂಶ ಚೆನ್ನಾಗಿತ್ತೆ ಹಾಗೂ ವರ್ಗೀಕರಣದ್ದು ಸಹ ಫಲಿತಾಂಶ ಚೆನ್ನಾಗಿದೆ. ದೇಶ ವಿದೇಶ ಏನಾದರೊಂದು ಹೊಸ ಸಂಶೋಧನೆ ಮಾಡುತ್ತಿರುತ್ತಾರೆ ಹಾಗೂ ಮುಂದೆಯೂ ಮಾಡುತ್ತಾರೆ. ಭಾರತದಲ್ಲಾಗಲಿ ವಿದೇಶದಲ್ಲಾಗಲಿ ಸೇವೆಯ ಹುಮ್ಮಸ್ಸು ಚೆನ್ನಾಗಿದೆ. ಯಾರು ಸತ್ಯ ಹೃದಯದಿಂದ ನಿಸ್ವಾರ್ಥ ಸೇವೆಯಲ್ಲಿ ಮುಂದುವರಿಯುತ್ತಾ ಹೋಗುತ್ತಾರೆಯೋ ಅವರುಗಳ ಖಾತೆಯಲ್ಲಿ ಪುಣ್ಯದ ಖಾತೆ ಬಹಳ ಚೆನ್ನಾಗಿ ಜಮವಾಗುತ್ತಾ ಹೋಗುವುದನ್ನು ಬಾಪ್ದಾದ ನೋಡುತ್ತಾರೆ. ಕೆಲವು ಮಕ್ಕಳದ್ದು ಒಂದು ತನ್ನ ಪುರುಷಾರ್ಥದ ಪ್ರಾರಬ್ಧದ ಖಾತೆ, ಮತ್ತೊಂದು ಸಂತುಷ್ಟವಾಗಿದ್ದು ಸಂತುಷ್ಟ ಮಾಡುವುದರಿಂದ ಆಶೀರ್ವಾದಗಳ ಖಾತೆ, ಹಾಗೂ ಮೂರನೆಯದ್ದು ಯಥಾರ್ಥ ಯೋಗಯುಕ್ತ ಯುಕ್ತಿಯುಕ್ತ ಸೇವೆಯ ಪ್ರತಿಫಲದಲ್ಲಿ ಪುಣ್ಯದ ಖಾತೆ ಜಮಾ ಆಗುತ್ತದೆ. ಈ ಮೂರು ಖಾತೆಗಳನ್ನು ಬಾಪ್ದಾದ ಪ್ರತಿಯೊಬ್ಬರದ್ದನ್ನು ನೋಡುತ್ತಿರುತ್ತಾರೆ. ಒಂದು ವೇಳೆ ಕೆಲವರದ್ದು ಮೂರು ಖಾತೆಗಳಲ್ಲಿ ಜಮವಾಗುತ್ತದೆ ಎಂದರೆ ಅದರ ಗುರುತು ಅವರು ಸದಾ ಸಹಜ ಪುರುಷಾರ್ಥಿ ಎಂದು ತನ್ನನ್ನು ಸಹ ಅನುಭವ ಮಾಡುತ್ತಾರೆ ಹಾಗೂ ಅನ್ಯರಿಗೂ ಸಹ ಆ ಆತ್ಮದಿಂದ ಸಹಜ ಪುರುಷಾರ್ಥದ ಪ್ರೇರಣೆ ಸ್ವತಃವೇ ಸಿಗುತ್ತದೆ. ಅವರು ಸಹಜ ಪುರುಷಾರ್ಥದ ಚಿಹ್ನೆಯಾಗಿದ್ದಾರೆ. ಶ್ರಮ ಪಡಬೇಕಾಗುವುದಿಲ್ಲ. ತಂದೆಯೊಡನೆ, ಸೇವೆಯೊಡನೆ ಹಾಗೂ ಸರ್ವ ಪರಿವಾರದೊಡನೆ ಪ್ರೇಮವಿದೆ. ಆದ್ದರಿಂದ ಈ ಮೂರು ಪ್ರಕಾರದ ಪ್ರೇಮ ಶ್ರಮದಿಂದ ಬಿಡಿಸಿಬಿಡುತ್ತದೆ. ಬಾಪ್ದಾದ ಎಲ್ಲ ಮಕ್ಕಳಿಂದ ಇದೇ ಶ್ರೇಷ್ಠ ಆಸೆಯನ್ನಿಟ್ಟುಕೊಳ್ಳುತ್ತಾರೆ. ಎಲ್ಲ ಮಕ್ಕಳು ಸಹಜ ಪುರುಷಾರ್ಥಿಗಳು ಸದಾ ಆಗಿರಲಿ ಎಂದು. ಅರವತ್ಮೂರು ಜನ್ಮ ಭಕ್ತಿಯಲ್ಲಿ ಗೊಂದಲಗಳಲ್ಲಿ ಅಲೆದಾಡುವ ಶ್ರಮ ಪಟ್ಟಿದ್ದೀರ. ಈಗ ಇದೊಂದೇ ಜನ್ಮ ಶ್ರಮದಿಂದ ಬಿಡಿಸಿಕೊಳ್ಳುವುದಾಗಿದೆ. ಒಂದು ವೇಳೆ ಬಹಳ ಕಾಲದಿಂದ ಶ್ರಮ ಪಡುತ್ತಿರುತ್ತೀರಾ ಎಂದರೆ ಪ್ರೇಮದಿಂದ ಸಹಜ ಪುರುಷಾರ್ಥಿ ಎಂಬ ಈ ಸಂಗಮಯುಗದ ವರದಾನವನ್ನು ಯಾವಾಗ ತೆಗೆದುಕೊಳ್ಳುತ್ತೀರಾ? ಯುಗ ಸಮಾಪ್ತಿ, ವರದಾನವೂ ಸಮಾಪ್ತಿ ಅಂದ ಮೇಲೆ ಸದಾ ಈ ವರದಾನವನ್ನು ಅತ್ಯಂತ ಬೇಗ ತೆಗೆದುಕೊಳ್ಳಿ. ಯಾವುದೇ ದೊಡ್ಡ ದೊಡ್ಡ ಕಾರ್ಯವಿರಲಿ, ಯಾವುದೇ ಅತ್ಯಂತ ದೊಡ್ಡ ಸಮಸ್ಯೆ ಇರಲಿ, ಆದರೆ ಪ್ರತಿ ಕಾರ್ಯ ಪ್ರತಿ ಸಮಸ್ಯೆ ಯಾವ ರೀತಿ ಪಾರಾಗಬೇಕೆಂದರೆ ಬೆಣ್ಣೆಯಿಂದ ಕೂದಲು ತೆಗೆದ ಹಾಗೆ ಎಂದು ತಾವು ಜನರು ಹೇಳುವಂತೆ.
ಕೆಲವು ಮಕ್ಕಳ ಸ್ವಲ್ಪ ಸ್ವಲ್ಪ ಆಟವನ್ನು ಬಾಪ್ದಾದ ನೋಡುತ್ತಾರೆ, ಹರ್ಷಿತರೂ ಆಗುತ್ತಾರೆ ಹಾಗೂ ಮಕ್ಕಳನ್ನು ನೋಡಿ ದಯೆಯೂ ಬರುತ್ತದೆ. ಯಾವಾಗ ಯಾವುದೇ ಸಮಸ್ಯೆ ಅಥವಾ ಯಾವುದೇ ದೊಡ್ಡ ಕಾರ್ಯವೇ ಮುಂದೆ ಬಂದರೂ ಕೆಲವೊಮ್ಮೆ ಮಕ್ಕಳ ಮುಖದಲ್ಲಿ ಸ್ವಲ್ಪ ಸಮಸ್ಯೆ ಅಥವಾ ಕಾರ್ಯದ ಅಲೆ ಕಾಣಿಸುತ್ತದೆ, ಸ್ವಲ್ಪ ಮುಖ ಬದಲಾಗುತ್ತದೆ. ನಂತರ ಯಾರಾದರೂ ಏನಾಯಿತು ಎಂದು ಕೇಳಿದರೆ ಕೆಲಸವೇ ತುಂಬ ಇದೆಯಲ್ಲವೇ ಎನ್ನುತ್ತಾರೆ. ವಿಘ್ನ ವಿನಾಶಕರ ಮುಂದೆ ವಿಘ್ನ ಬರದಿದ್ದರೆ ವಿಘ್ನ ವಿನಾಶಕ ಎಂಬ ಬಿರುದನ್ನು ಹೇಗೆ ಗಾಯನ ಮಾಡಲಾಗುತ್ತದೆ? ಸ್ವಲ್ಪ ಮುಖದಲ್ಲಿ ಸುಸ್ತು ಅಥವಾ ಸ್ವಲ್ಪ ಮೂಡ್ ಬದಲಾಗುವ ಚಿಹ್ನೆ ಬರಬಾರದು. ಏಕೆ? ನಿಮ್ಮ ಜಡ ಚಿತ್ರ ಏನು ಅರ್ಧಕಲ್ಪ ಪೂಜಿಸಲಾಗುತ್ತದೆ, ಅದರಲ್ಲಿ ಎಂದಿಗೂ ಸ್ವಲ್ಪವೇ ಸುಸ್ತು ಅಥವಾ ಮೂಡ್ ಬದಲಾಗುವ ಚಿಹ್ನೆ ಕಾಣಿಸುತ್ತದೇನು? ನಿಮ್ಮ ಜಡಚಿತ್ರ ಸದಾ ಮುಗುಳ್ನಗುತ್ತಿರುತ್ತದೆ ಎಂದಾಗ ಅದು ಯಾರ ಚಿತ್ರವಾಗಿದೆ? ನಿಮ್ಮದೇ ಆಗಿದೆಯಲ್ಲವೇ? ಅಂದ ಮೇಲೆ ಚೈತನ್ಯದ್ದೇ ನೆನಪಾರ್ಥ ಚಿತ್ರವಾಗಿದೆ. ಆದ್ದರಿಂದ ಸ್ವಲ್ಪವೂ ಸುಸ್ತು ಅಥವಾ ಯಾವುದಕ್ಕೆ ಸಿಡುಕುತನ ಎನ್ನುತ್ತೀರ ಅದು ಬರಬಾರದು. ಸದಾ ಮುಗುಳ್ನಗುತ್ತಿರುವ ಮುಖಪುಟ ಬಾಪ್ದಾದರವರಿಗೆ ಹಾಗೂ ಎಲ್ಲರಿಗೂ ಸಹ ಇಷ್ಟವಾಗುತ್ತದೆ. ಒಂದು ವೇಳೆ ಯಾರಾದರೂ ಸಿಡುಕುತನದಲ್ಲಿದ್ದಾರೆ ಎಂದರೆ ಅವರ ಮುಂದೆ ಹೋಗುತ್ತೀರ? ಈಗ ಹೇಳುವುದೋ ಅಥವಾ ಹೇಳಬಾರದೋ ಎಂದು ಯೋಚಿಸುತ್ತೀರ? ಅಂದ ಮೇಲೆ ನಿಮ್ಮ ಜಡಚಿತ್ರಗಳ ಬಳಿಯಂತೂ ಭಕ್ತರು ಬಹಳ ಹುಮ್ಮಸ್ಸಿನಿಂದ ಬರುತ್ತಾರೆ. ಹಾಗೂ ಚೈತನ್ಯದಲ್ಲಿ ಯಾರಾದರೂ ಭಾರಿಯಾದರೆ ಇಷ್ಟವಾಗುತ್ತದೆಯೇ? ಈಗ ಬಾಪ್ದಾದ ಎಲ್ಲ ಮಕ್ಕಳ ಚೆಹರೆಯಲ್ಲಿ ಸದಾ ಫರಿಷ್ಠ ರೂಪ, ವರದಾನಿ ರೂಪ, ದಾತಾರೂಪ, ದಯಾಹೃದಯಿ, ಅವಿಶ್ರಾಂತ, ಸಹಜ ಯೋಗಿ ಹಾಗೂ ಸಹಜ ಪುರುಷಾರ್ಥಿಯ ರೂಪವನ್ನು ನೋಡಲು ಬಯಸುತ್ತಾರೆ. ವಿಚಾರವೇ ಆ ರೀತಿ ಇತ್ತಲ್ಲವೇ ಎಂದು ಹೇಳಬೇಡಿ. ಎಂಥದ್ದೇ ವಿಚಾರವಿರಲಿ, ಆದರೆ ರೂಪ ಮುಗುಳ್ನಗುತ್ತಿರುವ ಶೀತಲ, ಗಂಭೀರ ಹಾಗೂ ರಮಣೀಕತೆ ಎರಡರ ಸಮತೋಲನೆಯದ್ದಿರಲಿ. ಯಾರೇ ಇದ್ದಕ್ಕಿದ್ದಂತೆ ಬಂದರೂ ಹಾಗೂ ತಾವು ಸಮಸ್ಯೆಯ ಕಾರಣ ಅಥವಾ ಕಾರ್ಯದ ಕಾರಣದಿಂದ ಸಹಜ ಪುರುಷಾರ್ಥಿ ರೂಪದಲ್ಲಿಲ್ಲ ಎಂದರೆ ಅವರು ಏನನ್ನು ನೋಡುತ್ತಾರೆ? ನಿಮ್ಮ ಚಿತ್ರವನ್ನಂತೂ ಅದನ್ನೇ ತೆಗೆದುಕೊಂಡು ಹೋಗುತ್ತಾರೆ. ಯಾವುದೇ ಸಮಯ, ಯಾವುದೇ ಯಾರದ್ದೇ ಆಗಿರಲಿ, ಒಂದು ತಿಂಗಳಿನವರದ್ದಾಗಿರಲಿ, ಎರಡು ತಿಂಗಳಿನವರದ್ದಾಗಿರಲಿ, ಇದ್ದಕ್ಕಿದ್ದಂತೆಯೇ ತಮ್ಮ ಭಾವಚಿತ್ರ ತೆಗೆದರೆ ಈಗ ತಿಳಿಸಿರುವಂತಹ ಚಿತ್ರವೇ ಆಗುತ್ತದೆ. ದಾತರಾಗಿ, ಲೇವತ ಅಲ್ಲ.
ದಾತ. ಯಾರು ಏನನ್ನೇ ಕೊಡಲಿ, ಒಳ್ಳೆಯದ್ದನ್ನು ಕೊಡಲಿ ಅಥವಾ ಕೆಟ್ಟದ್ದನ್ನೇ ಕೊಡಲಿ, ಆದರೆ ತಾವು ಅತ್ಯಂತ ದೊಡ್ಡ ತಂದೆಯ ಮಕ್ಕಳು, ವಿಶಾಲ ಹೃದಯವುಳ್ಳವರಾಗಿದ್ದೀರ. ಒಂದು ವೇಳೆ ಕೆಟ್ಟದ್ದನ್ನೇ ಕೊಟ್ಟು ಬಿಟ್ಟರು ಎಂದರೆ ವಿಶಾಲ ಹೃದಯದಿಂದ ಕೆಟ್ಟದ್ದನ್ನು ತನ್ನಲ್ಲಿ ಸ್ವೀಕಾರ ಮಾಡದೆ ದಾತರಾಗಿ ತಾವು ಅವರಿಗೆ ಸಹಯೋಗ ನೀಡಿ, ಸ್ನೇಹ ಕೊಡಿ, ಶಕ್ತಿ ಕೊಡಿ, ಯಾವುದಾದರೊಂದು ಗುಣವನ್ನು ತನ್ನ ಸ್ಥಿತಿಯ ಮುಖಾಂತರ ಉಡುಗೊರೆಯಲ್ಲಿ ಕೊಟ್ಟು ಬಿಡಿ. ಎಷ್ಟು ವಿಶಾಲ ಹೃದಯವುಳ್ಳವರು, ಅತ್ಯಂತ ದೊಡ್ಡ ತಂದೆಯ ಮಕ್ಕಳಾಗಿದ್ದೀರ. ದಯೆ ತೋರಿ ಹೃದಯದಿಂದ ಆ ಆತ್ಮದ ಪ್ರತಿಯಾಗಿ ಇನ್ನೂ ಎಕ್ಸ್ಟ್ರಾ ಸ್ನೇಹವನ್ನು ಪ್ರಕಟ ಮಾಡಿಕೊಳ್ಳಿ. ಯಾವ ಸ್ನೇಹದ ಶಕ್ತಿಯಿಂದ ಅವರು ಸ್ವಯಂ ಪರಿವರ್ತಿತರಾಗಿ ಬಿಡಲಿ. ಆ ರೀತಿ ವಿಶಾಲ ಹೃದಯವುಳ್ಳವರಾಗಿದ್ದೀರೋ ಅಥವಾ ಚಿಕ್ಕ ಹೃದಯವುಳ್ಳವರೋ? ಸಮಾವೇಶ ಮಾಡಿಕೊಳ್ಳುವ ಶಕ್ತಿ ಇದೆಯೇ? ಸಮಾವೇಶ ಮಾಡಿಕೊಳ್ಳಿ. ಸಾಗರದಲ್ಲಿ ಎಷ್ಟು ಕಚಡ ಹಾಕುತ್ತಾರೆ, ಹಾಕುವವರಿಗೆ ಅದು ಕಚಡಾದ ಬದಲಾಗಿ ಕಚಡ ಕೊಡುವುದಿಲ್ಲ. ತಾವಂತೂ ಜ್ಞಾನದ ಸಾಗರ, ಶಕ್ತಿಗಳ ಸಾಗರನ ಮಕ್ಕಳಾಗಿದ್ದೀರ, ಮಾಸ್ಟರ್ ಆಗಿದ್ದೀರ. ಅಂದ ಮೇಲೆ ಬಾಪ್ದಾದ ಏನನ್ನು ನೋಡಲು ಬಯಸುತ್ತಾರೆ ಎಂಬುದನ್ನು ಕೇಳಿದಿರ. ಈ ವರ್ಷದಲ್ಲಿ ಪರಿವರ್ತನೆ ಮಾಡಲೇಬೇಕು ಎಂದು ಅಧಿಕಾಂಶ ಮಕ್ಕಳು ಲಕ್ಷ್ಯ ಇಟ್ಟುಕೊಂಡಿದ್ದಾರೆ. ಮಾಡುತ್ತೇವೆ ಎಂದು ಯೋಚಿಸುವುದಿಲ್ಲ, ಮಾಡಲೇಬೇಕು ಮಾಡಲೇಬೇಕು ಅಥವಾ ಅಲ್ಲಿ ಹೋಗಿ ಯೋಚಿಸುತ್ತೀರೋ? ಮಾಡಲೇಬೇಕು ಎಂದು ಯಾರು ಯೋಚಿಸುತ್ತೀರೋ ಅವರು ಒಂದು ಕೈಯ ಚಪ್ಪಾಳೆ ಬಾರಿಸಿ. ಎಲ್ಲರೂ ಕೈಯಲುಗಾಡಿಸಿದರು. ಬಹಳ ಒಳ್ಳೆಯದು. ಕೇವಲ ಈ ಕೈಯನ್ನು ಎತ್ತಬೇಡಿ, ಮನಸ್ಸಿನಿಂದ ದೃಢ ಸಂಕಲ್ಪದ ಕೈ ಎತ್ತಿ. ಈ ಕೈಯಂತೂ ಸಹಜವಾಗಿದೆ. ಮನಸ್ಸಿನಿಂದ ದೃಢ ಸಂಕಲ್ಪದ ಕೈ ಸದಾ ಸಫಲತಾ ಸ್ವರೂಪರನ್ನಾಗಿ ಮಾಡುತ್ತದೆ. ಏನು ಯೋಚಿಸಿದಿರೋ ಅದು ಆಗಲೇಬೇಕು. ಯೋಚನೆಯನ್ನಂತೂ ಸಕಾರಾತ್ಮಕವಾಗಿ ಯೋಚಿಸುತ್ತೀರಾ ಅಲ್ಲವೇ? ನಕಾರಾತ್ಮಕವನ್ನಂತೂ ಯೋಚಿಸಬಾರದು. ನಕಾರಾತ್ಮಕ ಯೋಚಿಸುವ ದಾರಿ ಸದಾ ಕಾಲಕ್ಕಾಗಿ ಬಂದ್. ಬಂದ್ ಮಾಡಲು ಬರುತ್ತದೆಯೇ ಅಥವಾ ತೆರೆದುಕೊಳ್ಳುತ್ತದೆಯೇ? ಹೇಗೆ ಈಗ ಬಿರುಗಾಳಿ ಬಂತಲ್ಲವೇ, ಆಗ ಬಾಗಿಲುಗಳು ತಾವಾಗಿಯೇ ತೆರೆದುಕೊಂಡವು. ಆ ರೀತಿಯಂತೂ ಆಗುವುದಿಲ್ಲವೇ? ಮುಚ್ಚಿ ಬಂದಿದ್ದೇವೆ ಎಂದು ನೀವು ತಿಳಿದುಕೊಳ್ಳುತ್ತೀರ, ಆದರೆ ಬಿರುಗಾಳಿ ತೆಗೆದು ಬಿಡುವುದು. ಆ ರೀತಿ ಸಡಿಲ ಮಾಡಬೇಡಿ. ಒಳ್ಳೆಯದು.
ಡಬಲ್ ವಿದೇಶಿಗಳ ಉತ್ಸವ ಚೆನ್ನಾಗಿ ಆಯಿತಲ್ಲವೇ? ಹತ್ತು ವರ್ಷಗಳಿಂದ ಅಧಿಕ ಸಮಯದಿಂದ ಜ್ಞಾನದಲ್ಲಿ ನಡೆಯುವವರು ಅಂದಾಜು ನಾನೂರು ಡಬಲ್ ವಿದೇಶಿ ಸಹೋದರ ಸಹೋದರಿಯರ ಸಮ್ಮಾನ ಸಮಾರಂಭವನ್ನು ಆಚರಿಸಲಾಯಿತು. ಇಷ್ಟವಾಯಿತೆ? ಯಾರು ಆಚರಿಸಿದಿರಿ ಹಾಗೂ ಇಷ್ಟವಾಯಿತು ಅವರು ಕೈ ಎತ್ತಿ. ಪಾಂಡವರು ಇದ್ದಾರೆ. ಇದರ ಮಹತ್ವವೇನು? ಆಚರಿಸುವುದರ ಮಹತ್ವವೇನು? ಆಚರಿಸುವುದು ಅಂದರೆ ಆಗುವುದು. ಸದಾ ಆ ರೀತಿ ಕಿರೀಟಧಾರಿ ಸ್ವಪುರುಷಾರ್ಥ ಹಾಗೂ ಸೇವೆಯ ಜವಾಬ್ದಾರಿ ಏನೆನ್ನುತ್ತೀರ? ಮೋಜು ಎಂದೇ ಹೇಳಬೇಕು. ಸೇವೆಯ ಮೋಜನ್ನು ಆಚರಿಸುವ ಕಿರೀಟ ಸದಾ ಇದ್ದೇ ಇರಲಿ. ಹಾಗೂ ಚಿನ್ನದ ದಾವಣಿಯನ್ನೂ ಸಹ ಎಲ್ಲರೂ ಧರಿಸಿದಿರಿ ಅಲ್ಲವೇ? ಅಂದ ಮೇಲೆ ಚಿನ್ನ ಬಣ್ಣದ ದಾವಣಿ ಏತಕ್ಕಾಗಿ ಧರಿಸಿದಿರಿ? ಸದಾ ಸುವರ್ಣ ಯುಗ ಸ್ಥಿತಿ, ರಜತವಲ್ಲ ಸುವರ್ಣ. ಹಾಗೂ ನಂತರ ಎರಡೆರಡು ಹಾರವನ್ನು ಧರಿಸಿದ್ದೀರಿ. ಅಂದ ಮೇಲೆ ಯಾವ ಎರಡು ಹಾರವನ್ನು ಧರಿಸಿದಿರಿ? ಒಂದಂತೂ ಸದಾ ತಂದೆಯ ಕೊರಳಿನ ಹಾರ. ಸದಾ ಎಂದಿಗೂ ಕೊರಳಿನಿಂದ ಹೊರಬರಬೇಡಿ, ಕೊರಳಿನಲ್ಲಿಯೇ ಪೋಣಿಸಲ್ಪಟ್ಟಿರಿ. ಹಾಗೂ ಮತ್ತೊಂದು ಸದಾ ಸೇವೆಯ ಮುಖಾಂತರ ಅನ್ಯರಿಗೂ ಸಹ ತಂದೆಯ ಕೊರಳಿನ ಹಾರ ಮಾಡುವುದು. ಇದು ಡಬಲ್ ಹಾರವಾಗಿದೆ. ಅಂದ ಮೇಲೆ ಆಚರಿಸುವವರಿಗೂ ಬಹಳ ಚೆನ್ನಾಗಿ ಅನಿಸಿತು ಹಾಗೂ ನೋಡುವವರಿಗೂ ಸಹ ಇಷ್ಟವಾಯಿತು. ಅಂದ ಮೇಲೆ ಈ ಉತ್ಸವವನ್ನು ಆಚರಿಸುವ ಸದಾಕಾಲದ ಉತ್ಸವದ ರಹಸ್ಯವನ್ನು ತಿಳಿಸಿದೆ. ಹಾಗೂ ಜೊತೆ ಜೊತೆಗೆ ಇದನ್ನು ಸಹ ಆಚರಿಸುವುದು ಅಂದರೆ ಇನ್ನೂ ಹುಮ್ಮಸ್ಸು ಉತ್ಸಾಹವನ್ನು ಹೆಚ್ಚಿಸುವುದು. ಎಲ್ಲರ ಅನುಭವವನ್ನು ಬಾಪ್ದಾದ ಅಂತೂ ನೋಡಿದರು. ಒಳ್ಳೆಯ ಅನುಭವವಿತ್ತು. ಖುಷಿ ಮತ್ತು ನಶೆ ಎಲ್ಲರ ಮುಖಗಳಲ್ಲಿ ಕಾಣಿಸುತ್ತಿತ್ತು. ಹೀಗೆಯೇ ತನ್ನ ಶಕ್ತಿಶಾಲಿ ಮುಗುಳ್ನಗುತ್ತಿರುವ ರಮಣೀಕ ಹಾಗೂ ಗಂಭೀರ ಸ್ವರೂಪವನ್ನು ಸದಾ ಪ್ರತ್ಯಕ್ಷ ರೂಪದಲ್ಲಿಟ್ಟುಕೊಂಡು ಸಾಗಿರಿ ಅಷ್ಟೆ. ಏಕೆಂದರೆ ಇತ್ತೀಚೆಗಿನ ಸಮಯದ ಪರಿಸ್ಥಿತಿಗಳ ಪ್ರಮಾಣ ಹೆಚ್ಚು ಕೇಳುವವರು ತಿಳಿದುಕೊಳ್ಳುವವರು ಕಡಿಮೆ ಇದ್ದಾರೆ, ನೋಡಿ ಅನುಭವ ಮಾಡುವವರು ಅಧಿಕವಿದ್ದಾರೆ. ನಿಮ್ಮ ಮುಖಪುಟದಲ್ಲಿ ತಂದೆ ಪರಿಚಯ ತಿಳಿಸುವ ಬದಲಾಗಿ ಕಾಣಿಸಲಿ. ಅಂದ ಮೇಲೆ ಒಳ್ಳೆಯದು ಮಾಡಿದಿರಿ. ಬಾಪ್ದಾದ ಸಹ ನೋಡಿ ನೋಡಿ ಹರ್ಷಿತರಾಗುತ್ತಿದ್ದಾರೆ. ಈ ವರ್ಷವನ್ನು ಅಥವಾ ಈ ಸೀಸನ್ನನ್ನು ವಿಶೇಷ ಉತ್ಸವದ ಸೀಸನ್ ಎಂದು ಆಚರಿಸಿದಿರಿ. ಪ್ರತಿ ಸಮಯ ಒಂದು ರೀತಿ ಇರುವುದಿಲ್ಲ.
ಡ್ರಿಲ್ ಎಲ್ಲರಲ್ಲಿಯೂ ಆಡಳಿತ ಶಕ್ತಿ ಇದೆಯೇ? ಕರ್ಮೇಂದ್ರಿಯಗಳ ಮೇಲೆ ಬೇಕೆಂದಾಗ ಆಡಳಿತ ಮಾಡಲು ಸಾಧ್ಯವೇ? ಸ್ವರಾಜ್ಯ ಅಧಿಕಾರಿ ಆಗಿದ್ದೀರೋ? ಯಾರು ಸ್ವರಾಜ್ಯ ಅಧಿಕಾರಿಯಾಗಿದ್ದಾರೆಯೋ ಅವರೇ ವಿಶ್ವದ ರಾಜ್ಯಾಧಿಕಾರಿ ಆಗುತ್ತಾರೆ. ಯಾವಾಗ ಬೇಕೋ ಎಂಥದ್ದೇ ವಾತಾವರಣವಿರಲಿ, ಆದರೆ ಒಂದು ವೇಳೆ ಮನಸ್ಸು ಬುದ್ಧಿಗೆ ನಿಲ್ಲಿಸು ಎಂದು ಆಜ್ಞೆ ನೀಡಿ, ಆಗ ಸಾಧ್ಯವಾಗುತ್ತದೆಯೋ ಅಥವಾ ಸಮಯವಿಡಿಸುತ್ತದೆಯೋ? ಈ ಅಭ್ಯಾಸವನ್ನು ಪ್ರತಿಯೊಬ್ಬರೂ ಇಡೀ ದಿನದಲ್ಲಿ ಮಧ್ಯ ಮಧ್ಯದಲ್ಲಿ ಮಾಡುವುದು ಅವಶ್ಯಕವಾಗಿದೆ. ಹಾಗೂ ಪ್ರಯತ್ನ ಪಡಿ. ಯಾವ ಸಮಯದಲ್ಲಿ ಮನಸ್ಸು ಬುದ್ಧಿ ಬಹಳ ವ್ಯಸ್ತವಾಗಿರುತ್ತದೆಯೋ ಅಂತಹ ಸಮಯದಲ್ಲಿಯೂ ಒಂದು ವೇಳೆ ಒಂದು ಕ್ಷಣಕ್ಕಾಗಿ ನಿಲ್ಲಿಸಲು ಬಯಸುತ್ತೀರಾ ಎಂದರೆ ಸಾಧ್ಯವಿದೆಯೇ? ಅಂದ ಮೇಲೆ ನಿಲ್ಲಿಸು ಎಂದು ಯೋಚಿಸುತ್ತೀರಾ? ಹಾಗೂ ನಿಲ್ಲುವುದರಲ್ಲಿ ಮೂರು ನಿಮಿಷ ಐದು ನಿಮಿಷ ಇಡಿಸಲಿ. ಈ ಅಭ್ಯಾಸ ಅಂತ್ಯದಲ್ಲಿ ಬಹಳ ಕೆಲಸಕ್ಕೆ ಬರುತ್ತದೆ. ಇದೇ ಆಧಾರದ ಮೇಲೆ ಗೌರವಾನ್ವಿತ ತೇರ್ಗಡೆಯೊಂದಲು ಸಾಧ್ಯ. ಒಳ್ಳೆಯದು. ಸದಾ ಹೃದಯದ ಹುಮ್ಮಸ್ಸು ಉತ್ಸಾಹದ ಉತ್ಸವ ಆಚರಿಸುವಂತಹ ಸ್ನೇಹಿ ಆತ್ಮಗಳು, ಸದಾ ವಜ್ರ ಸಮಾನ ಜೀವನದ ಅನುಭವ ಮಾಡುವಂತಹ ಅನುಭವದ ಅಥಾರಿಟಿಯನ್ನುಳ್ಳ ವಿಶೇಷ ಆತ್ಮಗಳು, ಸದಾ ತನ್ನ ಮುಖಪುಟದಿಂದ ತಂದೆಯ ಪರಿಚಯ ನೀಡುವಂತಹ, ತಂದೆಯನ್ನು ಪ್ರತ್ಯಕ್ಷ ಮಾಡುವಂತಹ ಸೇವಾಧಾರಿ ಆತ್ಮಗಳು, ಸದಾ ಗಂಭೀರ ಹಾಗೂ ರಮಣೀಕ ಎರಡರ ಸಮತೋಲನೆಯನ್ನು ಜೊತೆಯಲ್ಲಿಟ್ಟುಕೊಳ್ಳುವಂತಹ ಎಲ್ಲರ ಆಶೀರ್ವಾದಗಳಿಗೆ ಅಧಿಕಾರಿ ಆತ್ಮಗಳು, ಅಂತಹ ನಾಲ್ಕು ದಿಕ್ಕಿನ ದೇಶ ವಿದೇಶದ ಮಕ್ಕಳಿಗೆ ಶಿವರಾತ್ರಿಯ ಶುಭಾಶಯಗಳು, ಶುಭಾಶಯಗಳು. ಜೊತೆ ಜೊತೆಗೆ ಬಾಪ್ದಾದರವರ ಹೃದಯ ರಾಮನ ಹೃದಯ ಮತ್ತು ಪ್ರೇಮ, ಪ್ರಾಣ ಮತ್ತು ಪ್ರೀತಿಯಿಂದ ಸವಿನೆನಪು ಹಾಗೂ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ವರದಾನ: ತನ್ನ ರಾಜ್ಯಾಧಿಕಾರಿ ಅಥವಾ ಪೂಜ್ಯ ಸ್ವರೂಪದ ಸ್ಮೃತಿಯಿಂದ ದಾತರಾಗಿ ನೀಡುವಂತಹ ಸರ್ವ ಖಜಾನೆಗಳಿಂದ ಸಂಪನ್ನ ಭವ. ತನ್ನ ರಾಜ್ಯಾಧಿಕಾರಿ ಅಥವಾ ಪೂಜ್ಯ ಸ್ವರೂಪದ ಸ್ಮೃತಿಯಿಂದ ದಾತರಾಗಿ ನೀಡುವಂತಹ ಸರ್ವ ಖಜಾನೆಗಳಿಂದ ಸಂಪನ್ನ ಭವ. ನಾನು ಪೂಜ್ಯ ಆತ್ಮ ಅನ್ಯರಿಗೆ ಕೊಡುವಂತಹ ದಾತನಾಗಿದ್ದೇನೆ, ಲೇವತ ಅಲ್ಲ.
ದೇವತಾ ಆಗಿದ್ದೇನೆ ಎಂಬುದೇ ಸ್ಮೃತಿ ಸದಾ ಇರಲಿ. ಹೇಗೆ ತಂದೆಯು ತಮ್ಮೆಲ್ಲರಿಗೂ ತಾನಾಗಿಯೇ ಕೊಟ್ಟಿದ್ದಾರೆ, ಹಾಗೆಯೇ ತಾವೂ ಸಹ ಮಾಸ್ಟರ್ ದಾತರಾಗಿ ಕೊಡುತ್ತಾ ಹೋಗಿ, ಬೇಡಬೇಡಿ. ತನ್ನ ರಾಜ್ಯ ಅಧಿಕಾರಿ ಅಥವಾ ಪೂಜ್ಯ ಸ್ವರೂಪದ ಸ್ಮೃತಿಯಲ್ಲಿರಿ. ಇದುವರೆಗೆ ತಮ್ಮ ಜಡಚಿತ್ರಗಳ ಬಳಿ ಹೋಗಿ ಬೇಡುತ್ತಿರುತ್ತಾರೆ, ನಮ್ಮನ್ನು ರಕ್ಷಿಸಿ ಎನ್ನುತ್ತಾರೆ. ಅಂದ ಮೇಲೆ ತಾವು ರಕ್ಷಿಸುವವರಾಗಿದ್ದೀರ, ರಕ್ಷಿಸಿ ರಕ್ಷಿಸಿ ಎಂದು ಹೇಳುವವರಲ್ಲ. ಆದರೆ ದಾತ ಆಗುವುದಕ್ಕಾಗಿ ನೆನಪಿನಿಂದ, ಸೇವೆಯಿಂದ, ಶುಭ ಭಾವನೆ, ಶುಭ ಕಾಮನೆಯಿಂದ ಸರ್ವ ಖಜಾನೆಗಳಲ್ಲಿ ಸಂಪನ್ನರಾಗಿ. ಸ್ಲೋಗನ್: ಚಲನೆ ಮತ್ತು ಚಹರೆಯ ಪ್ರಸನ್ನತೆಯೇ ಆತ್ಮೀಯ ವ್ಯಕ್ತಿತ್ವದ ಗುರುತಾಗಿದೆ. ಚಲನೆ ಮತ್ತು ಚಹರೆಯ ಪ್ರಸನ್ನತೆಯೇ ಆತ್ಮೀಯ ವ್ಯಕ್ತಿತ್ವದ ಗುರುತಾಗಿದೆ.
ಓಂ ಶಾಂತಿ.